ರೆಕಾರ್ಡ್ ಮಾಡ್ರ ಸರ್, ಸಿನಿಮಾ ರೆಕಾರ್ಡ್ ಮಾಡಿದ್ದಾನೆ ಇವನು.
ಯಾಕೆ ರೆಕಾರ್ಡ್ ಮಾಡಿದ್ಯಾ?
ರೆಕಾರ್ಡ್ ಆಗಿದೆ ಫುಲ್, ಇದು ಫುಲ್ ಸಿನಿಮಾ ರೆಕಾರ್ಡ್ ಮಾಡಿದ್ದಾನೆ. ಹಾ,
ಫಸ್ಟ್ ಡೇ ಈ ತರ ಹಿಂಗ್ ಮಾಡ್ತಾರೆ ಅಂದ್ರೆ ಕೋಟಿಗಟ್ಟಲೆ ದುಡ್ಡು ಹಾಕಿರೋರು ಎಲ್ಗ್ ಹೋಗ್ಬೇಕು?
ಹಾ,
ಕನ್ನಡ ಸಿನಿಮಾಗಳು ಎಲ್ಗ್ ಹೋಗ್ಬೇಕು?
ಕಷ್ಟಪಟ್ಟು ಎಷ್ಟು ಜನ ಆಕ್ಟಿಂಗ್ ಮಾಡೋರೆ, ಅವ್ರ ಕನ್ಸು ಸಾಯಿಸ್ತೀಯ ನೀನು?
ಇಲ್ಲಿ ನೋಡಿ, ಅವ್ರ ಮೊಬೈಲ್ ಅಲ್ಲಿ ನೋಡ್ಬಿಟ್ಟು ಜಸ್ಟ್
ಗೊತ್ತಿಲ್ಲ ಎಷ್ಟು ಕಷ್ಟಪಟ್ಟಿದೀವಿ ಅಂತ.
ದುಡ್ಡು ಬಂದ್ಬಿಡಲ್ಲ, ಹಾಕಿಲ್ಲ.
ಸುಮ್ಮನೆ ಯಾರು ಮಾಡಲ್ಲ, ಮಾಡಕ್ಕೆ ಯಾವ ಒಂದು ನಲ್ವತ್ತು ನಿಮಿಷ ಟೈಮ್ ಕೊಟ್ಟು ನೀಟಾಗಿ ರೆಕಾರ್ಡ್ ಯಾರು ಮಾಡಲ್ಲ.
ಸುಮ್ಮನೆ ಯಾರು ಮಾಡಲ್ಲ. ಹಾ, ಎಷ್ಟು ಕಷ್ಟಪಟ್ಟಿದೀವಿ ಅಂತ ನಮಗ್ ಗೊತ್ತು. ಐ ಐದರಿಂದ ಆರು ಕೋಟಿ, ಆರರಿಂದ ಏಳು ಕೋಟಿ ಖರ್ಚು ಮಾಡಿ ಪ್ರೊಡ್ಯೂಸರು ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಫಿಲಂ ಮಾಡೋರು. ಇಂಥವ್ರಿಂದ ನಮ್ಮ ಫಿಲಂ ಇಂಡಸ್ಟ್ರಿಲಿ ತುಂಬಾ ಇದು ಆಯ್ತೈತೆ.
ಒಂದೊಂದಕ್ಕೂ ಒಂದೊಂದು ಕಡೆ ನೀರು ಬರ್ತದೆ.
ನೋಡಿ
ನೋಡಿ, ಪೊಲೀಸ್ನವ್ರು ಬರ್ತಾ ಇದ್ದಾರೆ.
ಪೊಲೀಸರು ಬರ್ತಿದ್ರೆ ಹ್ಯಾಂಡ್ ಓವರ್
ಪೊಲೀಸ್ನವ್ರಿಗೆ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ. ಕಷ್ಟಪಟ್ಟು ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ, ಆಯ್ತಾ?
ಎಷ್ಟು ಗೊತ್ತಾ ಖರ್ಚಾಗಿರೋದು?
ಕೋಟಿಗಟ್ಟಲೆ ದುಡ್ಡು ಖರ್ಚಾಗಿದೆ. ಈ ತರ ಎಲ್ಲ ಕಿಡಿಗೇಡಿಗಳು ಒನ್ ಅವರ್ ಕೂತ್ಕೊಂಡು ಸಿನಿಮಾ. ಆ ಕಡೆ ನಡ್ರಿ ಅಣ್ಣ. ನಡ್ರಿ ನಡ್ರಿ ಆ ಕಡೆ, ಆ ಕಡೆ ನಡ್ರಿ ಸರ್. ಒಂದು ವಾರ ಗಂಟೆ ಟೈಮ್ ಇವನು ನಲ್ವತ್ತು ನಿಮಿಷ ಸಿನಿಮಾ ರೆಕಾರ್ಡ್ ಮಾಡಿದಾನೆ ಅಂದ್ರೆ ಇವನು. ಅಲ್ಲ ಸರ್, ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ.
ಫೋನ್ ಫೋನ್ ನಾನು ಕಿತ್ತಿಕೊಂಡಿದ್ದೀನಿ.
ಫೋನ್ ಇಲ್ಲಿ ಇದೆ, ಫೋನ್ ಅಲ್ಲಿ ಇದೆ, ರೆಕಾರ್ಡಿಂಗ್ ಇದೆ, ಫೋನ್ ಅಲ್ಲಿ ರೆಕಾರ್ಡ್ ಮಾಡಿದ್ದಾರೆ.
ಡಿಲೀಟ್ ಇದು ಡಿಲೀಟ್ ಇಷ್ಟು ಇರುತ್ತೆ.
ಡಿಲೀಟ್ ಮಾಡ್ತೀಯಮ್ಮ, ಡಿಲೀಟ್ ಮಾಡೋ ನೀನು, ಇಲ್ಲ ಅಂತ ಹೇಳಲ್ಲ. ಕನ್ನಡ ಸಿನಿಮಾಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ.
ಮಾತಾಡ್ತಿರೋ ಲೋಗೋ ಇಟ್ಟಿರೋದು ನಾನು.
ಯಾರು ಮಾಡಿದ್ರು ನಿಮ್ಗೆ?
ಅದು ನಿಧಾನಕ್ಕೆ ಆರಾಮಾಗಿ ಹೇಳಿ.
ನೀವೇ ಮಾಡಿದ್ರ ಇಲ್ಲ ನಿಮ್ಗೆ ಯಾರು ರೆಕಾರ್ಡ್ ಮಾಡ್ರ ಸರ್, ಸಿನಿಮಾ ರೆಕಾರ್ಡ್ ಮಾಡಿದ್ದಾನೆ ಇವನು.
ಗೊತ್ತಾಯ್ತು ಗೊತ್ತಾಯ್ತು. ಯಾಕೆ ರೆಕಾರ್ಡ್ ಮಾಡಿದ್ಯಾ?
ಯಾರು ಮಾಡೋದು?
ಈ ಕಡೆ ಸರ್, ಈ ಕಡೆ ತಿರ್ಗಿಸಿ ಸರ್, ಈ ಕಡೆಗೆ ಸರ್, ಮೀಡಿಯಾ ಇರೋದ್ರಿಂದ ಈ ಕಡೆ ಬನ್ನಿ ಸರ್.
ಅಣ್ಣ, ಇದು ಫೋನಲ್ಲಿ ರೆಕಾರ್ಡ್ ಆಗಿದೆ ಸಿನಿಮಾನ ಡಿಲೀಟ್ ಮಾಡಿರೋದು.
ತೋರ್ಸು ಅಲ್ಲಿ.
ಎಷ್ಟು ನಿಮಿಷ ಮಾಡಿದ್ಯಾ ನೋಡಿ.
ತೋರಿಸಿ, ಒಂದ್ ಅವರ್ ಮಾಡಿದಾರಣ್ಣ. ನೋಡಿ, ರೆಕಾರ್ಡ್ ಆಗಿದೆ ಫುಲ್, ಇದು ಫುಲ್ ಸಿನಿಮಾ ರೆಕಾರ್ಡ್ ಮಾಡಿದ್ದಾನೆ.
ನೋಡಿ ಸರ್.
ಹಾ, ಅರ್ಧನೇ ಯಾಕೆ ಮಾಡ್ತೀನಿ?
ಅಲ್ಲ
ಕಷ್ಟಪಟ್ಟು ಪ್ರೊಡ್ಯೂಸರ್ ಊಟ ಹಾಕಿ ನಮ್ಗೆ ದುಡ್ಡು ಮಾಡಿ ಸಿನಿಮಾ ಮಾಡೋರೆ.
ಅಲ್ಲ ಬ್ರೋ, ಅಲ್ಲ ನೀವೇ ನೀವೇ ಮಾಡಿದ್ರ ಇಲ್ಲ?
ನಾನು ಆಕ್ಟಿಂಗ್ ಮಾಡಿದ್ದೀನಿ ಕಷ್ಟಪಟ್ಟು. ಎಷ್ಟು ಜನ ಆಕ್ಟಿಂಗ್ ಮಾಡೋರೆ, ಅವ್ರ ಕನ್ಸು ಸಾಯಿಸ್ತೀಯ ನೀನು? ಹೆಸರೇನ್ ನಿಂದು?
ಅಲ್ಲ ನಿಮ್ಗೆ ನೀವೇ ಮಾಡಿದ್ರ ಇಲ್ಲ ನಿಮ್ಗೆ ಮಾಡಕ್ ಯಾರನ್ನ ಹೇಳಿದ್ರ?
ಹೆಸ್ರೇನ್ ಬ್ರದರ್?
ಅಲ್ಲ
ಹಾ, ಅಲ್ಲಿ
ನಿಮ್ ತಪ್ಪು ಅಲ್ವಾ ಈಗ?
ಅಲ್ಲ, ವಿಡಿಯೋ ಮಾಡಕ್ ಯಾರನ್ನ ಹೇಳಿದ್ರ?
ತಪ್ಪಾನೆ.
ಯಾರು ಹೇಳಿದ್ರು?
ನಿಮ್ಗೆ ಯಾರನ್ನ ಹೇಳಿದ್ರ?
ಸ್ವಲ್ಪ ಒಂದ್ ಸೆಕೆಂಡ್ ಆದ್ರೂ ಪರವಾಗಿಲ್ಲ.
ಹಾ, ಐವತ್ತೈದು ನಿಮಿಷ ಮಾಡೋರು ಇಲ್ಲಿ ನೋಡಿ.
ಹಾ, ನಲ್ವತ್ತೈವತ್ತು ನಿಮಿಷ ಸಿನಿಮಾ ಮಾಡಿದ್ರೆ ಅರ್ಧ ಸಿನಿಮಾ ನೀನ್ ಹಿಂಗ
ನೀವೇ ಹೇಳಿ ನಮ್ಗೆ. ಅಲ್ಲ, ನಮ್ದೇನೋ ತಪ್ಪ ನೋಡಿ. ಇಲ್ಲಿ ನೋಡಿ ಸರ್, ಅವ್ರ ಮೊಬೈಲ್ ಅಲ್ಲಿ ಡಿಲೀಟ್ ಮಾಡಿರೋದು.
ಕೊಂಚ ಕಡೆ ಎಲ್ಲ ಮಾಡಿದ್ರೆ ಓಕೆ, ಫುಲ್ ವಿಡಿಯೋ ಮಾಡಿದ್ರೆ
ಇಲ್ಲಿ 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 ನೋಡಿ, ಅವ್ರ ಮೊಬೈಲ್ ಅಲ್ಲಿ ನೋಡ್ಬಿಟ್ಟು
ಗೊತ್ತಿಲ್ಲ ಎಷ್ಟು ಕಷ್ಟಪಟ್ಟಿದೀವಿ ಅಂತ.
ಅಲ್ಲ ಗುರು, ಸಾರಿ ಕೇಳಿದ್ರು ದುಡ್ಡು ಬಂದ್ಬಿಡಲ್ಲ, ಹಾಕಿಲ್ಲ.
ಜಸ್ಟ್ ಪಾಸ್ ನೋಡಿ ಅಣ್ಣ,
ಒಂದೊಂದಕ್ಕೂ ಒಂದೊಂದ್ ಕಡೆ ನೀರ್ ಬರ್ತದೆ.
ನೋಡಿ, ಪ್ರೊಡ್ಯೂಸರ್ ಆರು ಏಳು ಕೋಟಿ ದುಡ್ಡು ಖರ್ಚು ಮಾಡಿದ್ದಾರೆ.
ಇರೋಣ ಇರೋಣ ಬೀರಣ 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 ಬೀರಣ, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಸರ್.
ದಯವಿಟ್ಟು ಜಸ್ಟ್ ಪಾಸ್ ನ ದಯವಿಟ್ಟು ಈ ತರ ಎಲ್ಲ ಮಾಡ್ತಾ ಇದಾರೆ ಕಾಂಟ್ರವರ್ಸಿನ ಜಸ್ಟ್ ಪಾಸ್ ಮೂವಿನ.
ನೋಡಿ, ಇವನು ಇವನು ಸಿನಿಮಾಗ್ ಸಂಬಂಧಪಟ್ಟವನಲ್ಲ.
ಅಲ್ಲ,
ಏನ್ ಹೆಸರು ನಿಂದು?
ಅನ್ಲಾಕ್ ಮಾಡು ಫೋನ್, ಅನ್ಲಾಕ್ ಮಾಡು ಫೋನ್.
ಆ? ಆ?
ಅಲ್ಲಿ ಅಂತ
ಅಲ್ಲಿ
ಫೋನ್ ಅನ್ಲಾಕ್ ಮಾಡು, ಫೋನ್ ಅನ್ಲಾಕ್ ಮಾಡು.
ನೋಡಿ ಸರ್, ದಯವಿಟ್ಟು ಏ ಇರೋಣ ಬಿರೋಣ ಬಿರೋಣ ಒಂದ್ ಸೆಕೆಂಡ್, ನೀನ್ ಲಾಕ್ ಓಪನ್ ಮಾಡು.
ಲಾಕ್ ತೆಗೀರಿ, ಫೋನ್ ಲಾಕ್ ತೆಗೀರಿ.
ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಕನ್ನಡ ಸಿನಿಮಾಗಳಿಗೆ ಇವತ್ತು ಯಾಕೆ ಈ ತರದ ಅನ್ಯಾಯ ಆಗ್ತದೆ? ಫಸ್ಟ್ ಡೇ ಈ ತರ ಹಿಂಗ್ ಮಾಡ್ತಾರೆ ಅಂದ್ರೆ ಕೋಟಿಗಟ್ಟಲೆ ದುಡ್ಡು ಹಾಕಿರೋರು ಎಲ್ಗೋಗ್ಬೇಕು?
ಹಾ
ಕನ್ನಡ ಸಿನಿಮಾಗಳು ಎಲ್ಗೋಗ್ಬೇಕು?
ಹೌದು, ಪ್ರೊಡ್ಯೂಸರ್ ಎಲ್ಲಿ ಹೋಗ್ಬೇಕು
ಹಾ ಸರಿ ಶಿವಕುಮಾರ್, ಎಷ್ಟು ಜನ
ಹಾ,
ಅಣ್ಣ?
ಎಷ್ಟು ಕಷ್ಟಪಟ್ಟು ಗೊತ್ತಾ?
ಎಷ್ಟು ಅಣ್ಣ?
ಎಲ್ಗೋಗ್ಬೇಕು ಸರ್, ಎಲ್ಗೋಗ್ಬೇಕು?
ನಾನು ಡೈರೆಕ್ಟರ್ ಅಣ್ಣ.
ಆಮೇಲೆ ಒಂದು ಒಂದು ಅಣ್ಣ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಮಾತಾಡಿ ಮಾತಾಡಿ.
ನನ್ನ ಹೆಸರು ಕಲಾರತಿ ಮಹಾದೇವ್ ಅಂತ. ನಾನು ಇದ್ರಲ್ಲಿ ಪಿ ಸಿ ಕ್ಯಾರೆಕ್ಟರ್ ಮಾಡಿದೀನಿ. ನೋಡಿ, ಈ ತರದ್ ಎಲ್ಲ ಮಾಡ್ತಾರೆ ಅಂದ್ರೆ ಯಾವತ್ತು ನೀವು ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಆಗ್ಬೋದು, ಮೀಡಿಯಾದಲ್ಲಿ ಆಗ್ಬೋದು, ನೀವು ಚಾಟ್ಗಳು ಬರ್ತಾ ಇರ್ತದೆ. ಆ ಚಾಟ್ಗಳು ಬಂದಾಗ ನೋಡಿ, ಇವ್ನು ಕನ್ನಡ ಮಾತಾಡ್ತಿದ್ದಾನ ಸರ್, I requested sir, ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಕನ್ನಡ ಮಾತಾಡ್ತಿದ್ದಾನೆ ಕೇಳ್ರಿ. ಇವನು ಏನ್ ಹೆಸರು ನಿಂದು? ಆ ಸ್ವಲ್ಪ ಸ್ವಲ್ಪ ನೋಡಿ, ಇಂಥ ಫೇಕ್ ಐಡಿಗಳನ್ನ ಮಾಡ್ಕೊಂಡು ಇರೋಣ ಇರೋಣ, ಈ ತರ ಫೇಕ್ ಐಡಿಗಳನ್ನ ಓಪನ್ ಮಾಡ್ಕೊಂಡು ಇವರೆಲ್ಲ ಈ ತರ ಪ್ರಚಾರ ಮಾಡೋದು. ನೋಡಿ, ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಪೊಲೀಸ್ನವ್ರಿಗೆ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ.
ಪೊಲೀಸ್ನವ್ರು ಬರ್ತಾ ಇದಾರೆ, ಹ್ಯಾಂಡ್ ಓವರ್ ಮಾಡ್ತೀವಿ.
ದಯವಿಟ್ಟು ಸರ್, ಇದನ್ನ ಫಿಲಂ
ಅಲ್ಲಿ ಎಲ್ಲಿ
ಯಾವ ಏರಿಯಾ?
ಚೇಂಬರ್ಗಳಾಗಿರ್ಬೋದು, ಮತ್ತೆ ಇನ್ನು ಎಲ್ಲಾ ಕಡೆನೂ ಸರ್ ನೀವು ಮಾಧ್ಯಮದವ್ರು ಸಪೋರ್ಟ್ ಮಾಡ್ಬೇಕು.
ಯಾವ ಊರವನು? ಹಾ,
ಇರಿ ನಾನು
ಅಲ್ಲಿ ಹೇಳಿ, ಅಲ್ಲಿ ಹೇಳ, ಅಲ್ಲಿ
ನಿಮ್ ಅಲ್ಲ, ನಾನು ಇಡೀ ಸಿನಿಮಾ
ಹೇಳಕ್ಕೆ ದಯವಿಟ್ಟು ಇರಿ ನೀವು
ಇಲ್ಲಿ ಹೇಳೋ.
ಮಾಡಿದೀಯಾ?
ನಿಮಿಷ, ನೀವು ನಿಮಿಷ ಬ್ರದರ್. ನಾನು ಒಂದೇ ಒಂದು ನಮ್ಮ ಮೀಡಿಯಾದವ್ರಿಗೆ ಹೇಳೋದು, ಇವರು ರೆಕಾರ್ಡ್ ಮಾಡ್ತಿದ್ರು, ನನ್ಗೆ ಒಬ್ರು ಬಂದು ನಿಮ್ಮ ಮೀಡಿಯಾದವರೇ ಹೇಳಿದ್ರು, ನಾನು ಮೊಬೈಲ್ ಇಸ್ಕೊಂಡು ಡಿಲೀಟ್ ಮಾಡ್ದೆ ಅಷ್ಟೇ, ಇದ್ ಮಾಡ್ಬೇಡಪ್ಪ ಅಂತ ಹೇಳಿ. ಇವರು ಓಕೆ ಅಂದ್ರು.
ಅಲ್ಲ, ಇದ್ರಲ್ಲಿ ಡಿಲೀಟ್ ಇದ್ರಲ್ಲಿ
ಬಟ್ ಇದು ಒಂದೂವರೆ ಗಂಟೆ ಇದು ರೀಫ್ರೆಶ್ ಮಾಡ್ಬೋದು, ರಿಕವರ್ ಮಾಡ್ಬೋದು. ನಾನು ಹೇಳ್ಕೊಳ್ಳೋದೊಂದೇ, ಡೈರೆಕ್ಟರ್ನ ಪ್ರೊಡ್ಯೂಸರ್ನ ಲಿಂಕ್ ಮಾಡ್ಸಿದ್ರಿ, ಆರ್ ಏಳು ಕೋಟಿ ಬಂಡವಾಳ ಹಾಕಿದ್ರೆ ನಮ್ ಜಸ್ಟ್ ಪಾಸ್ ಫಿಲಮ್ಗೆ. ದಯವಿಟ್ಟು ಈ ತರ ಎಲ್ಲ ಮಾಡಕ್ ಹೋಗ್ಬೇಡ ನೀನು, ಅರ್ಥ ಆಯ್ತಾ? ಯಾರೇ ಆದ್ರೂ ಅಷ್ಟೇ, ಫಸ್ಟ್ನೇ ದಿನ ದಯವಿಟ್ಟು ಥಿಯೇಟರ್ ಅವರು ಅಷ್ಟೇ, ಥಿಯೇಟರ್ ಮಾಲೀಕರು ಇರ್ತಾರೆ, ನಾವು ಬಾಡಿಗೆ ಕಟ್ಟಿದೀವಿ ಥಿಯೇಟರ್ ಅವ್ರಿಗೆ. ಒಳಗಡೆ ಯಾವುದೇ ಥಿಯೇಟರ್ಗಳಾದ್ರೂ ಮಾಲೀಕರಾದ್ರೂ ದಯವಿಟ್ಟು ಥಿಯೇಟರ್ ಒಳಗಡೆ ಹೋಗ್ಬಿಟ್ಟು ನೋಡ್ಕೋಬೇಕು. ಥಿಯೇಟರ್ ಮಾಲೀಕರು, ಪ್ರೊಡ್ಯೂಸರ್ ಆರಿಂದ ಏಳು ಕೋಟಿ ಬಂಡವಾಳ ಹಾಕಿದ್ವಿ ಜಸ್ಟ್ ಪಾಸ್ ಮೂವಿಗೆ. ಜಸ್ಟ್ ಪಾಸ್ ಮೂವಿ ನೆನ್ನೆ ಎಲ್ಲ ಹೌಸ್ಫುಲ್ ಆಗಿ ಇವತ್ತೆಲ್ಲ ಹೌಸ್ಫುಲ್ ಆಗಿರೋದಕ್ಕೆ ಯಾರೋ ಏನೋ ಮಾಡಿಸ್ತಾ ಇರೋದು, ಇದು ಏನು ಅಂತ ಗಿಡಿಗೇಡಿಗಳು.
ನೋಡಿ ಇದು. ಆಮೇಲೆ ಡಿಲೀಟ್ ಮಾಡಕ್ ಹೋದ್ರೆ ಡಿಲೀಟ್ ಆಗ್ತಾ ಇಲ್ಲ ಅದು ಅದು
ಇಲ್ಲ, ಡಿಲೀಟ್ ಆಯ್ತು,
ಈಗ
ಅದು ಡಿಲೀಟ್ ಆಗಲ್ಲ,
ಡಿಲೀಟ್ ಆಯ್ತು.
ಪೊಲೀಸ್ ಅವ್ರು ಬರ್ತಾ ಇದಾರೆ ಇಲ್ಲಿಗೆ.
ಆಯ್ತಾ?
ಬಟ್ ಐಫೋನ್ ಆಗಿರೋದ್ರಿಂದ ವಾಪಸ್
ನೋಡಿ, ಆಮೇಲೆ
ಐಫೋನ್ ಆಗಿದ್ರೆ ರಿಕವರ್
ಡಿಲೀಟ್ ಮಾಡ್ಬೋದು.
ನೋಡಿ, ಇನ್ನೊಂದು ನಮ್ಮ ಸಿನಿಮಾದ ದೊಡ್ಡ ದೊಡ್ಡ ನಟರುಗಳು ಹೇಳಿದ್ದಾರೆ, ಸೆಲೆಬ್ರಿಟಿಗಳು ಹೇಳಿದ್ದಾರೆ, ಶಿವಣ್ಣ ಅವ್ರು ಹೇಳಿದ್ದಾರೆ, ಬಾಸ್ ಅವ್ರು ಹೇಳಿದ್ದಾರೆ, ಸಿಕ್ಕಾಕೋಬೇಡ್ರಿ ಸಿಕ್ಕಾಕೋಬೇಡ್ರಿ ಅಂತ ಹೇಳಿದ್ದಾರೆ.
ಮಾಡ್ಕೋಬಹುದು. ಮಾತಾಡ್ಬ ಸೆಲೆಬ್ರಿಟಿ ಹೇಳಿದ್ರೆ ದರ್ಶನ್ ಸರ್ ಹೇಳಿದ್ದಾರೆ.
ಹಾ ಹಾ ಏನಕ್ಕೆ ಏನ್ ನೀನ್ ರೆಕಾರ್ಡ್ ಮಾಡಿರೋ ಉದ್ದೇಶ ಏನು
ಹಾ, ರೆಕಾರ್ಡ್ ಮಾಡಿದ ಏನು ಉದ್ದೇಶಪ್ಪ? ಏನೇನು what are do what you do want?
ಎಲ್ಲಾಗಕ್ಕೆ
ಅಣ್ಣ? ಕನ್ನಡ ಮಾತಾಡೋಣ, ಕನ್ನಡ
Okay,
ಏನಕ್ಕೆ ಮಾಡಿದ್ಲು?
ಏನಕ್ಕೆ ಮಾಡ್ದೆ?
ಕನ್ನಡ ಕನ್ನಡ ಕೇಳೋಣ, ಕನ್ನಡ ಮಾತಾಡಕ್ ಬರುತ್ತಾ
ಕನ್ನಡ ಕನ್ನಡ
ನಾಳೆ ಗುರು, ಸುಮ್ನೆ ಯಾರು ಮಾಡಲ್ಲ.
ಕೇಳ್ರಿ ಅವನಿಗೆ.
ಮಾಡಕ್ ಟೈಮ್ ಇಲ್ದಂಗೆ ಯಾವ ನಲ್ವತ್ತು ನಿಮಿಷ ಟೈಮ್ ಕೊಟ್ಟು ನೀಟಾಗಿ ರೆಕಾರ್ಡ್ ಯಾರು ಮಾಡಲ್ಲ.
ಸುಮ್ಮನೆ ಯಾರು ಮಾಡಲ್ಲ. ಹಾ,
ನಲ್ವತ್ತು ನಿಮಿಷ ನೀನ್ ರೆಕಾರ್ಡ್ ಮಾಡಿದ್ರೆ ಅಂದ್ರೆ
ಅಲ್ಲ, ಬೇರೆ ಯೂಟ್ಯೂಬ್ ಅಲ್ಲಿ ಎಲ್ಲಾರು ಅಪ್ಲೋಡ್ ಆಗಿದೆ ಕೇಳಿ ಅವನಿಗೆ.
ಯಾರು ಸರ್, ಯಾರು ಯಾರು
ಬೇರೆ ಎಲ್ಲಾರು ಅಪ್ಲೋಡ್ ಮಾಡಿ
ಬೇರೆ ಯೂಟ್ಯೂಬ್ ಮಾಡ್ತಿದ್ಯಾ?
ಕೇಳಿದಾರೆ ಯಾರು?
ಟೆಲಿಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲಾರು.
ಟೆಲಿಗ್ರಾಮ್ ಮಚ್ಚ, ಇತ್ತೀಚೆಗೆ ಜನ ಟೆಲಿಗ್ರಾಮೇ ನೋಡ್ತಿರೋದು ಎಲ್ಲ ಸಿನಿಮಾಗಳು.
ಹಾ, ಟೆಲಿಗ್ರಾಮ್ ಟೆಲಿಗ್ರಾಮ್
ಇಲ್ಲಿ ಹೇಳೋ, ಕ್ಯಾಮ್ರಾ ಅಲ್ಲಿ
ಟೆಲಿಗ್ರಾಮ್ ಅಲ್ಲಿ ಹಾಕಿದ್ಯಾ?
ಹೇಳಿ, ಅಲ್ಲಿ ಕ್ಯಾಮ್ರಾದಲ್ಲಿ ಇಲ್ಲಿ ಹೇಳಿ, ಇಲ್ಲಿ ಕ್ಯಾಮ್ರಾದಲ್ಲಿ ಹೇಳಿ, ಇಲ್ಲಿ
ಎಲ್ಲ ಡಿಲೀಟ್ ಮಾಡಿದೀನಿ.
ಅಲ್ಲ ಅಲ್ಲ ಇರೋದಿಷ್ಟೇ ಟೆಲಿಗ್ರಾಮ್ ಅಲ್ಲ, ಟೆಲಿಗ್ರಾಮ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಅದ್ರಲ್ಲಿ ಅಪ್ಲೋಡ್ ಮಾಡ್ತಾರೆ, ಅದರಿಂದ
ಸರ್? ಯಾರಿಗಾರು ಮೇಲ್ ಮಾಡಿರ್ತಾರೆ ನೋಡಿ.
ಇಲ್ಲಿ ಮಾತಾಡಪ್ಪ ನೀನ್, ಇಲ್ಲಿ ಮಾತಾಡ, ಮಾತಾಡಿಲ್ಲ ಮಾತಾಡಿಲ್ಲ.
ಅಣ್ಣಾರೇ ಅಣ್ಣ ಒಂಚೂರು
ಬ್ರೋ, ಫೋನು ಎಲ್ಲ ಡಿಲೀಟ್ ಆಗೋರ್ಗು ಕೊಡಲ್ಲ,
ಈಗ ಪೊಲೀಸವ್ರು ಬರ್ತಾ ಇದಾರೆ,
ಜನಗಳು
ಇಲ್ಲ ಹೊಡೆದ
ಪೊಲೀಸವ್ರು ಬಂದು ಫೋನ್ ಮಾಡಿದೀವಿ.
ಕರ್ಕೊಂಡ್ ಸಿನಿಮಾ ತೋರ್ಸಕ್ಕೆ ದೊಡ್ಡ ವಿಷಯ ಆಗೈತೆ.
ಹಾ, ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತೀವಿ
ನೀವು ಅದ್ರಲ್ಲಿ ಈ ತರ
ಬರಲ್ಲ ಸರಿ, ಕನ್ನಡ ಫಿಲ್ಮ್ಗಳು ಯಾಕಪ್ಪ ಮಾಡ್ತೀಯಾ?
ಈಗ.
ಅಲ್ಲ, ಯು ಪಿ ಇಂದ
ಯಾವ ಸ್ಟೇಷನ್ ಹ್ಯಾಂಡ್ ಓವರ್ ಬರುತ್ತೆ ಇದು?
ಏನಕ್ಕೆ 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 ಬೇಕು ಹೇಳು?
ಸರ್, ಯಾರು
ಗಾಂಧಿನಗರ.
ಈಗ ಯಾರು ಮಾಡಿದ್ರು? ಯಾರು ಹೇಳಿದ್ರ? ಪುಷ್ ಮಾಡಿದಾರ? ದುಡ್ಡು ಕೊಟ್ಟಿದಾರ?
ಡೈರೆಕ್ಟ್ರೆ
ದುಡ್ಡು ಕೊಟ್ಟು ಮಾಡ್ಸಿದಾರ?
ಡೈರೆಕ್ಟ್ರೆ ಡೈರೆಕ್ಟ್ರೆ ಬನ್ನಿ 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 ಒಂದು ನಿಮಿಷ.
ಕರೆಕ್ಟಾಗಿ ಮಾತಾಡಿ.
ಅಲ್ಲಿ ಒಂದ್ ನಿಮಿಷ.
ನ್ಯಾಷನಲ್ ನ್ಯಾಷನಲ್ ನಮ್ಮ
ಹರ್ಷವರ್ಧನ್ ಅವರೇ, ಪೊಲೀಸ್ ಎಲ್ಲಿ ಎಲ್ಲಿ ಇದು ಪೊಲೀಸ್ ಯಾವ ಸ್ಟೇಷನ್?
ಯು ಪಿ ಯು ಪಿ ನೀನ್ ಬಂದು ಇಲ್ಲಿ ಮಾಡ್ತಾ ಇದೀಯ?
ಇಲ್ಲ ಇಲ್ಲ ಇಲ್ಲ,
ಎಲ್ಲಿ ಯಾವ ಏರಿಯಾ?
ಬನ್ನಿ ಬನ್ನಿ, ಇವರೇ ಡೈರೆಕ್ಟ್ರು ನಮ್ಮ ಕೆ ಎಂ ರಘು ಸರ್ ಅಂತ ಹೇಳಿ. ಹಾ, ಡೈರೆಕ್ಟ್ರು
ಸರ್, ಯಾವ ನಿಮಿಷ. ಈಗ ನಮ್ಗೆ ಮೀಡಿಯಾದವರು ಈ ಸಿನಿಮಾಗೆ ಮೀಡಿಯಾದವರು ಫಸ್ಟ್ ಇಂದ ತುಂಬಾ ಸಪೋರ್ಟ್ ಮಾಡಿದೀರಾ.
ಸ್ವಲ್ಪ ಹಿಂದೆ ಹಿಂದೆ.
ನಮ್ಗೆ ನಿನ್ನೆ ಪ್ರೀಮಿಯರ್ ಶೋ ಇತ್ತು ಮೈಸೂರಿನಲ್ಲಿ, ಪೇಡ್ ಪ್ರೀಮಿಯರ್ ಶೋ ಹೌಸ್ಫುಲ್ ಆಗಿತ್ತು. ಮತ್ತೆ ಪಿ we are ಒಂದು ಶೋ ಕೊಟ್ರು, ಅಲ್ಲಿ ಹೌಸ್ಫುಲ್ ಆಗಿದೆ. ಇನ್ನೊಂದು ಶೋ ಇರಲಿ ಅಂತ ಅಲ್ಲೂ ಹೌಸ್ಫುಲ್ ಆಗಿ ಜಸ್ಟ್ ಪಾಸ್ ಸಿನಿಮಾದು ತುಂಬಾ ಪಾಸಿಟಿವ್ ಆಗಿ ಆ, ಎಲ್ಲ ಕಡೆ ಒಂದು ರೆಸ್ಪಾನ್ಸ್ ಇದೆ. ಇವತ್ತು ನರ್ತಕಿ ಟಾಕೀಸ್ ಅಲ್ಲಿ ನಮ್ದು ಮೈನ್ ಥಿಯೇಟರ್ ಅಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಗೊತ್ತಿಲ್ಲ, ನಾವು ಬಾಲ್ಗಾನಲ್ಲಿ ಸೆಕೆಂಡ್ ಕ್ಲಾಸ್ ಅಲ್ಲಿ ನಿಮ್ ಹೆಸರೇನಪ್ಪ?
ಅಲ್ಲಿ ಅಲ್ಲಿ
ಅಲೀಲ್ ಅಂತ ಇವ್ರ ಹೆಸರು, ಅಲೀಲ್ ಅಂತ. ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಇವ್ರು ಯಾವ ಊರು ಅಂತ ನಮ್ಗೆ ಗೊತ್ತಿಲ್ಲ. ನಲವತ್ತು ನಿಮಿಷದ ಮೇಲೆ ಪಿಕ್ಚರ್ ಶೂಟ್ ಮಾಡಿದ್ದಾನೆ. ಅದನ್ನ ನ- ಕೆಳಗಡೆ ಯಾರೋ ಒಬ್ರು ಆಡಿಯನ್ಸ್ ನೋಡಿ ಶೂಟ್ ಮಾಡ್ತಾ ಇರೋದನ್ನ ಹಿಡಿದು ರೆಕಾರ್ಡ್ ರೆಕಾರ್ಡ್ ಇದೆಯಾ, ಒಂದು ಮೊಬೈಲ್ ರೆಕಾರ್ಡ್ ಆಗಿರೋದನ್ನ ತೋರಿಸಿದ್ರು. ಈಗ ಅವನ್ನೇ ಕೇಳಿ ಎಷ್ಟು ನಿಮಿಷ ರೆಕಾರ್ಡ್ ಮಾಡಿದ್ಯಪ್ಪ? ಜೋರಾಗಿ ಹೇಳು. ನಲವತ್ತು ನಿಮಿಷ ಮಾಡೋದು ನೋಡಿ ಅವನೇ ಹೇಳ್ತಾ ಇದ್ದಾನೆ. ಯಾಕ್ ಯಾಕೆ ಮಾಡ್ದ ಅಂತ ಗೊತ್ತಿಲ್ಲ.
ಕನ್ನಡದಲ್ಲಿ ನೀವು ಯಾವ್ದು ಸಿನಿಮಾ ನೋಡಿದ್ರೆ
ಈ ತರ ಚೆನ್ನಾಗಿರೋ ಸಿನಿಮಾಗಳನ್ನ ಬೆಳಿಗ್ಗೆ ಸಿನಿಮಾ ರಿಲೀಸ್ ಆದ ತಕ್ಷಣನೇ ಮೊಬೈಲ್ಗಳಿಗೆ ಈ ತರ ರೆಕಾರ್ಡ್ ಮಾಡಿ ಸಿನಿಮಾಗಳನ್ನ ಬಿಟ್ರೆ ಸಿನಿಮಾಗಳು ಜನ ಥಿಯೇಟರ್ಗೆ ಬಂದು ಹೆಂಗ್ ನೋಡ್ತಾರೆ?
ಏನ್ ಉದ್ದೇಶ?
ಪ್ರೊಡ್ಯೂಸರ್ಗಳು, ಟೀಮು ಎಲ್ಲ ನಮ್ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾಗಳು ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ವರ್ಷಾನುಗಟ್ಲೆ ಕಷ್ಟಪಟ್ಟಿರ್ತೀವಿ, ಕೆಲಸ ಮಾಡಿರ್ತೀವಿ. ಇವ್ ನಲ್ವತ್ತು ನಿಮಿಷ ಕೂತ್ಕೊಂಡಲ್ಲಿ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಟಿಕೆಟ್ ತಗೊಂಡು ಫುಲ್ ರೆಕಾರ್ಡ್ ಮಾಡ್ಕೊಂಡು ಮೊಬೈಲಲ್ಲಿ ಎಲ್ಲ ಶೇರ್ ಮಾಡಿದ್ರೆ ಅದು ನಮ್ಮ ಕನ್ನಡ ಸಿನಿಮಾಗಳು, ಚೆನ್ನಾಗಿರೋ ಸಿನಿಮಾಗಳನ್ನ ಜನ ಥಿಯೇಟರ್ಗೆ ಬಂದು ನೋಡೋದು ಕಡಿಮೆ ಆಗೋದಕ್ಕೆ ಈ ತರ ಫ್ರಾಡ್ಗಳೇ ಮುಖ್ಯ ಕಾರಣ ಆಗೋದು. ಅದರಿಂದ ಇವನ್ನ ನಾವೀಗ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪೊಲೀಸ್ನಲ್ಲಿ ಇವನು ಏನ್ ಹೇಳ್ತಾನೋ ಅದನ್ನ ತನಿಖೆ ಆಗ್ಲಿ. ಮತ್ತೆ ಇದನ್ನ ಏನಕ್ಕೋಸ್ಕರ ಮಾಡ್ದ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ, ಯಾಕೆ ಮಾಡ್ದ ಅಂತ ಅವ್ನು ಹೇಳ್ತಾ ಇಲ್ಲ. ಡಿಲೀಟ್ ಮಾಡ್ತೀನಿ ಸರ್ ಅಂತ ಹೇಳ್ತಾ ಇದ್ದಾನೆ ಬಿಟ್ರೆ ಯಾಕೆ ಮಾಡ್ದ, ಯಾರು ಮಾಡ್ಸಿರೋ ನಮ್ಗೆ ಗೊತ್ತಾಯ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅನ್- ಅನ್ನೋ ಉದ್ದೇಶದಿಂದ ಯಾರು ಮಾಡ್ಸೋರೋ ಬಿಟ್ಟರೋ ನಮ್ಗಂತೂ ಗೊತ್ತಿಲ್ಲ. ದಯವಿಟ್ಟು ಇಂಥವ್ರನ್ನ ಯಾರನ್ನು ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕ್ರೈಮ್ ವಿಭಾಗ ಇರ್ಬೋದು, ದಯವಿಟ್ಟು ಇಂಥವ್ರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಈ ಪೈರಸಿ ಅನ್ನೋದು ನಿಲ್ತದೆ. ಚೇಂಬರ್ ಅವ್ರಿಗೆ ನಾನೀಗ ಮನವಿ ಮಾಡ್ಕೋತಾ ಇದ್ದೀನಿ. ಚೇಂಬರ್ ಅವರು ದಯವಿಟ್ಟು ಇಂಥ ವಿಚಾರಗಳಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ನೀವು ಹೆಜ್ಜೆ ಇಡ್ಬೇಕಾಗುತ್ತೆ. ನಿಮ್ ಪಾಡಿಗೆ ನೀವು ಯಾರೋ ಹಾಕಿದ್ರು ಬಿಟ್ರು, ಹೇಳಿದ್ರು ಬಿಟ್ರು ಅನ್ನೋ ತರ ಕೇಳಿಸ್ಕೊಂಡು ಸುಮ್ಮನಾದ್ರೆ ಇದು ದೊಡ್ಡ ಹೊಡೆತ ಆಗುತ್ತೆ. ಈಗಲೇ ಕನ್ನಡ ಸಿನಿಮಾಗಳು ನಶಿಸಿ ಹೋಗ್ತಾ ಇದೆ, ಥಿಯೇಟರ್ಗಳು ಮುಚ್ಚೋಗ್ತಾ ಇದೆ. ಇಂಥವ್ರಿಂದ ದಯವಿಟ್ಟು ಇದಕ್ಕೆ ದೊಡ್ಡ ಸ್ಟೆಪ್ ತಗೋಬೇಕು. ತುಂಬಾ ಮನ್ಸಿಗೆ ನೋವಾಗಿದೆ. ಜಸ್ಟ್ ಪಾಸ್ ಸಿನಿಮಾ ನೀವೆಲ್ಲ ರಿವ್ಯೂ ತಗೊಳ್ಳಿ, ಒಂದು ಅದ್ಭುತ ಅಂತ ಹೇಳ್ತಾ ಇದ್ರೆ ಅಂತ ಸಿನಿಮಾಗೆ ಈ ತರ ಫ್ರಾಡ್ ಕೆಲಸ ಮಾಡಿದ್ರೆ, ಪೈರಸಿ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಹಾಕಿರ್ತಕ್ಕಂಥ ಬಂಡವಾಳ ಹೆಂಗ್ ಬರುತ್ತೆ? ದಯವಿಟ್ಟು ಮೀಡಿಯಾದವರು ಈ ಈ ವಿಚಾರನ ಜ- ಹೆಚ್ಚು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ನೀವು ದಯವಿಟ್ಟು. ಚೇಂಬರ್ ಮುಖಾಂತರ ಇದನ್ನ ನೀವು ತಿಳಿಸ್ಬೇಕು ದಯವಿಟ್ಟು.
ಎಲ್ಲಾರು ಕಷ್ಟಪಟ್ಟು ನಮ್ ಡೈರೆಕ್ಟ್ರು ಜಸ್ಟ್ ಪಾಸ್ ಅಂತ ಮೂವಿ ಮಾಡಿದಾರೆ. ಎಷ್ಟು ಕಷ್ಟಪಟ್ಟಿದೀವಿ ಅಂತ ನಮಗ್ ಗೊತ್ತು. ಐ ಐದರಿಂದ ಆರು ಕೋಟಿ, ಆರರಿಂದ ಏಳು ಕೋಟಿ ಖರ್ಚು ಮಾಡಿ ಪ್ರೊಡ್ಯೂಸರು ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಫಿಲಂ ಮಾಡೋರು. ಇಂಥವ್ರಿಂದ ನಮ್ಮ ಫಿಲಂ ಇಂಡಸ್ಟ್ರಿಲಿ ತುಂಬಾ ಇದು ಆಯ್ತೈತೆ. ಥಿಯೇಟರ್ ಅಲ್ಲಿ ಒಂದ್ ಥಿಯೇಟ್ ಮಾತಾಡೋದೇನು ಕೇಳಿ ಕೇಳಿ ನೀವೇ ಕೇಳಿ.
ಅದೇನ್ ಅದೇ ಅದೇನ್ ಇವ್ನ್ ಏನ್ ಮಾಡ್ತಾನೆ ಅಂತ ಇವ್ನೇ ಅವ್ರದ್ದೇನು
ನಾವೇನು ಅಂದ್ರೆ ಬ್ರದರ್ ಒಂದೇ ನಾವೇನು ಅಂದ್ರೆ ನಾನೇನ್ ಮನವಿ ಮಾಡ್ತೀನಿ ಅಂದ್ರೆ
ಯಾರೋ ಮಾತಾಡಿ ಕೇಳಿದಾರ ಅಂತ.
ಸಾಕು ಬಿಡು, ಸಾಕು ಸಾಕು ಬಿಡು.
ನಾನೇನ್ ಇಲ್ಲ ಇಲ್ಲ ಬ್ರದರ್, ಒಂದೇ ಒಂದು ನಾನೇನ್ ಮಾಡ್ತೀನಿ ಮನವಿ ಅಂದ್ರೆ, ದಯವಿಟ್ಟು ಥಿಯೇಟರ್ ಅಲ್ಲಿ ಇರೋರು, ಕೆಲಸ ಮಾಡೋರು, ಬಾಡಿಗೆ ಕಟ್ಟಿದೀವಿ ನಾವು, ದಯವಿಟ್ಟು ಥಿಯೇಟರ್ ಅಲ್ಲಿ ಇರೋರು ಒಳಗಡೆ ಒಂದು ವಿಸಿಟ್ ಮಾಡಿ ನೋಡ್ಬೇಕಂತ ನಾವು ಥಿಯೇಟರ್ ಹೇಳ್ತಾ ಇದೀವಿ.
ಎತ್ತೆ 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 ಎತ್ತೆ.
ಇದು ಚೇಂಬರ್ ಅಲ್ಲಿ ಒಂದು ಮೀಟಿಂಗ್ ಆಗ್ಬಿಟ್ಟು ಇದು ಥಿಯೇಟರ್ ಅಲ್ಲಿ ಪ್ರತಿಯೊಬ್ರು ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು, ಎಚ್ಚರಿಕೆ ಕೊಡ್ಬೇಕು, ಒಂದು ವಾಯ್ಸ್ ಮೆಸೇಜ್ ಮಾಡ್ಬೇಕು. ಇಲ್ಲಿ ಯಾವುದೇ ತರ ವಿಡಿಯೋ ಗಿಡಿಯೋ ಮಾಡಂಗಿಲ್ಲ, ಮೊಬೈಲ್ ಕಿತ್ಕೋತೀವಿ, ಆರ್ ತಿಂಗಳು ಜೈಲು ಅಂತ ಇದ್ ಮಾಡ್ಬೇಕು. ದಯವಿಟ್ಟು ಇದು ಮನವಿ. ಜಸ್ಟ್ ಪಾಸ್ಗೆ ಆಗ್ತದವ್ರೆ ಇದೇನೋ ಮಾಡ್ತಿರೋದು ಇವ್ರಿಗೆ ಹೇಳ್ಕೊಟ್ಟು ಹಿಂದಿಯವ್ರನ್ನ ಕನ್ನಡದವ್ರದೇ ಬಾಯಿ ಬಿಡ್ತಾರೆ ಅಂತೇಳಿ ನಮ್ ಜಸ್ಟ್ ಪಾಸ್ ಸಿನಿಮಾ ಓಡ್ಬಾರ್ದು ಅದು ಇದು ಅಂತ.
ಹೌದೌದು, ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ಇದು ಪೈರಸಿ ಮಾಡಿಸ್ತಾ ಇರೋದು,
ಯಾವತ್ತಿದ್ರು ಗೆಲ್ಲ ಸಿನಿಮಾನ ಯಾರ ಕೈಲೂ ತಡೆದಿಲ್ಸಕ್ಕಾಗಲ್ಲ. ಜಸ್ಟ್ ಪಾಸ್ ಹಿಟ್ ಆಗೇ ಆಗುತ್ತೆ, ಕನ್ನಡ ಜನತೆ ನೋಡಿ ನೋಡೇ ನೋಡ್ತಾರೆ.
ಸಾಕು ಬಿಡು, ಸಾಕು ಬಿಡು, ಸಾಕು ಹಾಕ್ಬಿಡ.
ಇವ್ರು ಹಿಡಿದು ಈಗ ಪೊಲೀಸ್ ಹಾಕ್ತೀವಿ ಇವ್ನ.
ಹ್ಮ್ ಲೋಗೋ ಬೇಡ.